ಹರೀ ಶಿವಕುಮಾರ್, ಪಾಪ ಹುಡುಗನ್ ನೋಡ್ರಿ, ಬಿಲ್ಡಿಂಗ್ ಕೆಲಸ ಮಾಡುವಾಗ ಕಾಲ್ ಕಳ್ಕೊಂಡಂತೆ. ಇನ್ಮೇಲೆ ಕೂಲಿ ಮಾಡಕ್ಕೂ ಆಗಲ್ಲ. ಅವನ್ ಸಂಸಾರ ನಡೆಯೋದಾದ್ರೂ ಹೆಂಗ್ರಿ?
ಅಯ್ಯೋ ಸರ್, ಧೈರ್ಯವಾಗಿರಿ. ಅಂಥವ್ರಿಗಾಗಿನೇ ನಮ್ಮ ಕಾರ್ಮಿಕ ಇಲಾಖೆ ದುರ್ಬಲತೆ ಪಿಂಚಣಿ ಶುರು ಮಾಡಿರೋದು. ಶಾಶ್ವತವಾಗಿ ಅಥವಾ ಭಾಗಶಃ ಅಂಗವಿಕಲರಾದ್ರೆ ಅವರಿಗೆ ಲೈಫ್ ಲಾಂಗ್ ಪಿಂಚಣಿ ಸಿಗುತ್ತೆ.
ಹೌದಾ? ಇದಕ್ಕೆ ಆಫೀಸ್ಗೆ ಅಲ್ದಾಡ್ಬೇಕಾ ಅಂತ, ಅರ್ಜಿ ಹಾಕೋದಾದ್ರೂ ಹೆಂಗೆ ಅಂತ.
ಮೊಬೈಲ್ನಲ್ಲೇ ಈ ವೆಬ್ಸೈಟ್ ಲಿಂಕ್ಗೆ ಹೋಗಿ ಅರ್ಜಿ ಹಾಕ್ಬಹುದು. ಮುಖ್ಯವಾಗಿ ಈ ಐದು ಡಾಕ್ಯುಮೆಂಟ್ ರೆಡಿ ಇಟ್ಕೊಂಡಿರ್ಬೇಕು: ಅಂಗವಿಕಲತೆ ಪ್ರಮಾಣ ಪತ್ರ, ಆಕ್ಸಿಡೆಂಟ್ ಆಗಿದ್ರೆ ಎಫ್ ಐ ಆರ್ ಪ್ರತಿ, medical reports, bills, bank passbook, labour card. ಆದರೆ ಇಲ್ಲೊಂದು ಕಂಡೀಷನ್ ಇದೆ ಸರ್, ಮರಿಬಾರ್ದು.
ಏನ್ರಿ ಅದು ಕಂಡೀಷನ್?
ಅಂಗವಿಕಲತೆ ಸರ್ಟಿಫಿಕೇಟ್ ಸಿಕ್ತಿದ್ ಮೂರು ತಿಂಗಳ ಒಳಗೆ ಅರ್ಜಿ ಹಾಕ್ಲೇಬೇಕು. ಲೇಟ್ ಆದ್ರೆ ಸಿಗಲ್ಲ.
ಹೌದೌದು ಶಿವಕುಮಾರ್, ಇದು ಯಾರು ಅನ್ಕೊಂಡಾಗೋದಲ್ಲ. ಆದ್ರೆ ಕಷ್ಟ ಬಂದಾಗ ಸರ್ಕಾರ ನಿಮ್ ಜೊತೆ ಇರುತ್ತೆ. ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡ್ರಿ ಎಲ್ರಿಗೂ.
ಹಂಗೆ ಸ್ಕೀಮ್ ಬಗ್ಗೆ ತಿಳ್ಕೊಳ್ಳೋಕೆ ಈ ಪೇಜ್ನ ಫಾಲೋ ಮಾಡಿ.
ಸ್ಕಿಪ್ ಮಾಡಿದ್ರೆ ಹೋಯ್ತು. ನೋಡಿ ನಮ್ಮ Jakanaka News.